ಧಾರವಾಡ ಮೂಲದ ಯುವತಿ ಮಧುರಾ ವೆಂಕಟ ನರಸಿಂಹಾಚಾರ್ ಜೋಶಿ ಕಾಣೆಯಾಗಿದ್ದಾರೆ. 27 ವರ್ಷ ವಯಸ್ಸಿನ ಮಧುರಾ ಕಳೆದ 6 ತಿಂಗಳಿನಿಂದ ಕುಷ್ಟಗಿಯ ಸಂಬಂಧಿಕರ ಮನೆಯಲ್ಲಿ ವಾಸವಾಗಿದ್ದರು. ಆಗಸ್ಟ್ 15ರಂದು ಮನೆಯಿಂದ ಹೊರಹೋದ ಮಧುರಾ ಹಿಂತಿರುಗಿ ಬಂದಿಲ್ಲ. ಎಲ್ಲ ಕಡೆ ಹುಡುಕಾಡಿದರೂ ಸಿಕ್ಕಿಲ್ಲ ಎಂದು ಕುಷ್ಟಗಿಯ ಅವರ ಸಂಬಂಧಿ ಶ್ರೀನಿವಾಸ್ ಪ್ರಹ್ಲಾದಾಚಾರ್ ಚಳಿಗೇರಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ದುಂಡು ಮುಖ, ಗೋಧಿ ಮೈಬಣ್ಣ, ತೆಳ್ಳನೆ ಮೈಕಟ್ಟು ಹೊಂದಿರುವ ಮಧುರಾ ಕನ್ನಡ, ಹಿಂದಿ, ಇಂಗ್ಲಿಷ್ ಭಾಷೆ ಮಾತನಾಡುತ್ತಾರೆ. ಕಾಣೆಯಾಗಿರುವ ಯುವತಿ ಎಲ್ಲಿಯಾದರೂ ಕಂಡುಬಂದಲ್ಲಿ ಕೊಪ್ಪಳ ಎಸ್ಪಿ ಅವರ ಕಚೇರಿ ದೂರವಾಣಿ ಸಂಖ್ಯೆ 08539230111, ಗಂಗಾವತಿಯ ಡಿವೈಎಸ್ಪಿ ಅವರ ದೂರವಾಣಿ ಸಂಖ್ಯೆ 9480803721, ಕುಷ್ಟಗಿಯ ಸಿಪಿಐ ಅವರ ದೂರವಾಣಿ ಸಂಖ್ಯೆ 9480803732 ಹಾಗೂ ಪಿಎಸ್ಐ ಅವರ ದೂರವಾಣಿ ಸಂಖ್ಯೆ 9480803757 ಈ ಸಂಖ್ಯೆಗಳಿಗೆ ಸಂಪರ್ಕಿಸುವಂತೆ ಪೊಲೀಸರು ಪ್ರಕಟಣೆ ನೀಡಿದ್ದಾರೆ.